ಮಾನ ಕೋಶಂ ತಥಾ ಗೋಷ್ಠಂ ಮಾನ ಮಾ ಗೃಹಂ ಮಾ ಪರಿಚ್ಛದಂ ಮಾ ಶರೀರಂ ಕಳತ್ರಂ ಚ ತ್ಯಜೇತಾ ಸರ್ವ ಪಾವನಿ. ನಿನ್ನಿಂದ ವಿರಹಿತವಾದಂತಹ ಜಗತ್ತು ಪ್ರಾಣವನ್ನೇ ಕಳೆದುಕೊಂಡಿತ್ತು. ನಾರಾಯಣನ ಎದೆಯಲ್ಲಿ ಭಾ ನೆಲೆಸುವ ಭಾಗ್ಯ ನಿನಗಿರುವುದರಿಂದ ನಮಗೆಲ್ರಿಗೂ ಕೂಡ ಜೀವ ಕಳೆ ಬಂದ ಹಾಗಾಯಿತು. ಹೆಂಡತಿ, ಮಕ್ಕಳು, ಮನೆಮಾರು, ಬಂಧು ಬಾಂಧವರು, ಧನ ಧಾನ್ಯ ಇವೆಲ್ಲ ನಿನ್ನ ಕ ನಿನ್ನ ಕರುಣೆಯ ಕಟಾಕ್ಷದ ಕೊನೆಗೆ ಬಿದ್ದವರಿಗೆ ಮಾತ್ರ ಸಿಗುವಂಥದ್ದು. ನಿನ್ನ ಕಟಾಕ್ಷಕ್ಕೆ ಬಿದ್ರು ಅಂದ್ರೆ ಇದ್ಯಾವುದು ಅವರಿಗೆ ದುರ್ಲಭ ಅಲ್ಲ. ನಿನ್ನ ಕೃಪಾ ದೃಷ್ಟಿ ಇದ್ದಲ್ಲಿ ಆರೋಗ್ಯ ಇದೆ, ನಿನ್ನ ದೃಷ್ಟಿ ಇದ್ದಲ್ಲಿ ಐ ಐಶ್ವರ್ಯ ಇದೆ, ನಿನ್ನ ದೃಷ್ಟಿ ಇದ್ದಲ್ಲಿ ನೆಮ್ಮದಿ ಇದೆ. ನಿನ್ನ ದೃಷ್ಟಿ ಇದ್ರೆ ಶತ್ರುಗಳ ಪೀಡೆ ಎಂದೂ ಬರ್ಲಿಕ್ಕೆ ಸಾಧ್ಯ ಇಲ್ಲ. ಮಾ ಪುತ್ರಾನ್ ಮಾ ಸ್ವ ಸುಹೃದ್ ವರ್ಗಾನ್ ಮಾ ಪಶೂನ್ ಮಾ ವಿಭೂಷಣಂ ತ್ಯಜೇಥಾ ಮೈ ದೇವಸ್ಯ ವಿಷ್ಣೋರ್ವಕ್ಷಸ್ಥಳಾಲಯೇ. ನಮ್ಮ ಕೋಶ ಎಲೈ ಪಾವನೆ, ನಮ್ಮ ಕೋಶ, ಹಟ್ಟಿ, ಮನೆ, ಪರಿವಾರ, ದೇಹ, ಹೆಂಡತಿ, ಗಂಡ, ಮಕ್ಕಳು, ಗೆಳೆಯರು, ಪಶುಗಳು, ಬೆಳ್ಳಿ, ಬಂಗಾರ ಇದ್ಯಾವುದನ್ನು ಕೂಡ ಮಾ ತ್ಯಜೇಥಾಹ, ಬಿಟ್ಟು ಹೋಗ್ಬೇಡ. ನಮ್ಗೆ ತಂದೆ ನಾರಾಯಣ ಇದ್ದಾನೆ, ತಾಯಿ ನೀನಿದ್ದಿ, ನೀವಿಬ್ರು ಕೈ ಬಿಟ್ರೆ ನಮ್ಗೆ ಬದುಕೇ ಇಲ್ಲ. ಸತ್ಯವೂ ಲೋಕದಲ್ಲಿ ಆ ಅನುಭವ ಇದೆ. ನೀನ್ ಯಾರನ್ನೆಲ್ಲ ಕೈ ಬಿಟ್ಟಿದ್ಯೋ ಅವರ ಜೀವನದಲ್ಲಿ ಸತ್ಯ ಇರಲ್ಲ, ಅವರು ಶುಚಿಯನ್ನ ಕಳ್ಕೊಂಡು ಬಿಡುತ್ತಾರೆ. ಸಜ್ಜನಿಕೆ ಅಂತೂ ದೂರದೋಪಾಸ್ತ ಧರ್ಮ ನರಾ ಸತ್ಯ ಸಂತ್ಯಕ್ತ ಏತ್ವಯಾನಲ್ ತ್ವಯಾಮಲೆ. ನೀನು ಅವರ ಮನೆಯನ್ನ ಬಿಟ್ರೆ ಅಥವಾ ಅವರ ಮನಸ್ಸನ್ನ ದೂರ ಇಟ್ರೆ ಅವರಲ್ಲಿ ಯಾವ ನೈತಿಕ ಮೌಲ್ಯಗಳು ಕೂಡ ಉಳಿಯುವುದಿಲ್ಲ. ನಿನ್ನ ನೆನಪು, ನಿನ್ನ ಅನುಗ್ರಹ ಇದ್ದಾಗ ಮಾತ್ರ ನಾವು ಆ ಮೌಲ್ಯಗಳಿಗೆ ಅರ್ಥ ಕೊಡ್ಲಿಕ್ಕಾಗುತ್ತೆ, ಆ ಮೌಲ್ಯಗಳಿಗೆ ನ್ಯಾಯ ಒದಗಿಸ್ಲಿಕ್ಕಾಗತ್ತೆ. ನಿನ್ನ ದೃಷ್ಟಿ ಬಿತ್ತಂದ್ರೆ ಸಾಕು. ತ್ವಯಾವಲೋಕಿತ ಸದ್ಯ ಶೀಲಾದ್ಯೈರಖಿಲೇ ಗುಣೈ ಧನೈಶ್ವರ್ಯೈಶ್ಚ ಯುಜ್ಯಂತೆ ಪುರುಷ ನಿರ್ಗುಣ ಅಪಿ.
ಅವನು ಎಂಥ ಗುಣಹೀನನಾದ್ರೂ ಸರಿ, ನಿನ್ನ ದೃಷ್ಟಿಗೆ ಬಿದ್ದ ಅಂದ್ರೆ ಅವನಲ್ಲಿ ಗುಣಗಳು ಆವರಿಸಿಕೊಳ್ಳುತ್ತವೆ. ಅದು ಬಂದು ಸೇರಿದ್ದು ಮಾತ್ರ ಅಲ್ಲ, ಅವನು ಅದರ ನಿಜವಾದ ಫಲವನ್ನ ಲೋಕದಲ್ಲಿ ಅನುಭವಿಸ್ತಾನೆ. ಗುಣಗಳನ್ನ ಹೊಂದಿದವನ ಬದುಕಿನಂತೆಯೇ ಆತನ ಬದುಕಿರುತ್ತೆ. ಅವನು ಗುಣವಂತ ಅಂತ ಅನ್ನೋದು ಆವಾಗ್ಲೇ ನಿಜವಾಗಿ ನೀನು ಆಗಿ ಅದು ಮತ್ತೆ ನೈಜ ಗುಣ, ಸುಮ್ಮನೆ ಆವಿಷ್ಟವಾದ ಗುಣ, ಯಾರಲ್ಲೋ ಆ ಪ್ರವೇಶ ಮಾಡಿ ಪಡೆದ ಗುಣ ಅಲ್ಲ, ಅಥವಾ ತನ್ನಲ್ಲಿ ಯಾರೋ ಪ್ರವೇಶಿಸಿ ಪಡೆದ ಗುಣಗಳೂ ಅಲ್ಲ. ಸಮರ್ಥನಾಗ್ತಾನೆ. ಸಗುಣಿ, ಅವನು ಗುಣ ಯಾವಾಗ ಮಾಡ್ಲೇಬೇಕು ಅಂತ ಕೆಲಸಗಳನ್ನೇ ಮಾಡಿ ಕೃತಾರ್ಥನಾಗ್ತಾನೆ. ಸಕುಲೀನಃ, ಒಳ್ಳೆಯ ಒಳ್ಳೆಯ ಕುಲದ ಹಿನ್ನೆಲೆಯನ್ನು ಹೊಂದಿರ್ತಾನೆ. ಸಬುದ್ಧಿಮಾನ್, ಅವನು ಒಳ್ಳೆಯ ವಿವೇಕವಂತನಾಗ್ತಾನೆ. ಸಶೂರ, ಕಾರ್ಯ ಸಮರ್ಥನಾಗ್ತಾನೆ. ಸವಿಕ್ರಾಂತಹ, ಇಟ್ಟ ಹೆಜ್ಜೆಯನ್ನು ಹಿಂದಕ್ಕೆ ಇಡದೆ ಮುಂದಕ್ಕೆ ಚೆನ್ನಾಗಿ ಕ್ರಮಿಸ್ತಾನೆ. ಯಸ್ತ್ವಯಾ ದೇವಿ ವೀಕ್ಷಿತ, ಯಾರನ್ನ ನೀನು ನೋಡ್ತೀಯೋ ಅವರು ಶ್ಲಾಘ್ಯರಾಗ್ತಾರೆ, ಗುಣಿಗಳಾಗ್ತಾರೆ, ಧನ್ಯರಾಗ್ತಾರೆ, ಕುಲೀನರಾಗ್ತಾರೆ, ಬುದ್ಧಿವಂತರಾಗ್ತಾರೆ, ಶೂರರಾಗ್ತಾರೆ, ವಿಕ್ರಾಂತರಾಗ್ತಾರೆ. ಕ್ರಾಂತ ಅಂದ್ರೆ ಕೊನೆಯನ್ನ ಕಂಡವ, ವಿಕ್ರಾಂತ ಅಂದ್ರೆ ಎಲ್ಲ ಆ ಕಾರ್ಯದ ಎಲ್ಲಾ ಮುಖಗಳ ಎಂಡ್ ಎಂಡ್ ಹೇಗಿರುತ್ತೆ, ಮಾಡೋ ಮುಂಚೆನೆ ಇದ್ ಮಾಡಿದ್ರೆ ಕೊನೆಗೆ ಹೀಗಾಗುತ್ತೆ, ಇದ್ ಮಾಡಿದ್ರೆ ಹೀಗೆ ಮಧ್ಯದಲ್ಲಿ ನಿಲ್ಲತ್ತೆ, ಇದ್ ಮಾಡಿದ್ರೆ ಇದರ ನಿಜವಾದ ಫಲವನ್ನ ಪೂರ್ಣ ಪಡಿಲಿಕ್ಕೆ ಸಾಧ್ಯ ಆಗುತ್ತೆ ಅಂತ ಒಂದು ಕೆಲಸದ ಎಲ್ಲ ಮುಖಗಳನ್ನು ಚೆನ್ನಾಗಿ ಕಾಣಬಲ್ಲ ಶಕ್ತಿ ನಿನ್ನಿಂದಾಗಿ ಲಭ್ಯ. ಸದ್ಯೋ ವೈಗುಣ್ಯ ಮಾಯಾಂತಿ ಶೀಲಾದ್ಯಾ ಸಕಲ ಗುಣಾಃ ಪರಾಂಗುಖಿ ಜಗದ್ಧಾತ್ರಿ ಯಸ್ಯತ್ವಂ ವಿಷ್ಣುವಲ್ಲಭೇ. ಓ ವಿಷ್ಣುವಿನ ಮಡದಿಯೇ, ನೀನು ಜಗದ ತಾಯಿ, ನೀನು ಅಕಸ್ಮಾತ್ ಒಂದು ವೇಳೆ ಪರಾಂಗುಖಳಾದ್ರೆ ಸದ್ಯೋ ವೈಗುಣ್ಯ ಮಾಯಾಂತಿ, ಈ ಎಲ್ಲ ನಡತೆಗಳೇನಿದೆ, ಗುಣಗಳೇನಿದೆ, ಪ್ರಾಮಾಣಿಕತೆ ಏನಿದೆ, ನೈತಿಕ ಮೌಲ್ಯಗಳೇನಿದೆ, ಯ ಶೀಲಾದ್ಯಾಹ ಸಕಲಾಹ ಗುಣಾಹ ವೈಗುಣ್ಯ ಮಾಯಾಂತಿ, ಎಷ್ಟೆಲ್ಲ ಸದ್ಧರ್ಮಗಳೆಲ್ಲ ಆತನ ಬದುಕಿಗೆ ಬೆಳಕನ್ನು ಚೆಲ್ಲಿದ್ದವೋ ಅದೆಲ್ಲವೂ ಕೂಡ ವಿಮುಖವಾಗಿ ಆತನಿಗೆ ಕೆಟ್ಟ ಪರಿಣಾಮ ಉಂಟು ಮಾಡುತ್ತೆ. ಆದ್ರೆ ಯಸ್ಯತ್ವಂ ವಿಷ್ಣುವಲ್ಲಭೆ, ಯಾರ ವಿಷಯದಲ್ಲಿ ನೀನಿರ್ತಿ ಆಗ ಆ ವಿಷ ಕಳೆಯುತ್ತೆ. ಪರಾಂಗುಖಿ ಆದ್ರೆ ಅದು ರೋಗವಾಗಿ ಪರಿಣಾಮ ಹೊಂದುತ್ತೆ. ನತೇ ವರ್ಣಯಿತುಂ ಶಕ್ತ ಗುಣಾನ್ ಜಿಹ್ವಾಪಿ ವೇಧಸ ಪ್ರತೀದ ದೇವಿ ಪದ್ಮಾಕ್ಷಿ ಮಾಸ್ಮಾಂಸ್ತ್ಯಾಕ್ಷಿ ಕದಾಚನ. ಚತುರ್ಮುಖನ ನಾಲಿಗೆಯೂ ಕೂಡ ಇರುವ ನಾಲಿಗೆಗಳಲ್ಲಿ ಬಹಳ ಹೆಚ್ಚು ಶಕ್ತಿ ಇರುವಂತಹದ್ದು ಸ್ತೋತ್ರ ಮಾಡುವುದಕ್ಕೆ ಚತುರ್ಮುಖನದ್ದು. ಅದು ವೇದವನ್ನ ನುಡಿದ ನಾಲಿಗೆ. ಆ ನಾಲಿಗೆಗೆ ನಿನ್ನ ಬಗ್ಗೆ ಹೇಳಲಿಕ್ಕೆ ಶಕ್ತಿ ಇಲ್ಲ ಅಂತ ಆಗುತ್ತೆ, ಏನು ಸಾಮರ್ಥ್ಯ ಇಲ್ಲ ಅಂತ ಆಗುತ್ತೆ. ಅಷ್ಟು ವಿಶೇಷ ಗುಣವಂತೆ ನೀನು. ಪ್ರಸೀದ ಹೇ ಕಮಲದಂತಹ ಎಸಳಿನ ಕಣ್ಣುಗಳಿಂದ ಕಣ್ಣುಗಳಿಂದ ಕೂಡಿದವಳೇ, ದೇವಿ ಶುಭ್ರಳೆ, ಬೆಳಕು ನೀಡುವವಳೆ, ಮಾಸ್ತ್ಯಾಕ್ಷೀ ನನ್ನನ್ನು ದಯವಿಟ್ಟು ತೊರೆಯದಿರು, ಕದಾಚನ ಯಾವತ್ತಿಗೂ ನನ್ನನ್ನು ಬಿಟ್ಟು ದೂರ ಹೋಗದಿರು, ತಾಯಿ ಪ್ರಸನ್ನಳಾಗು. ನಮ್ಮನ್ನ ತೊರೆದು ತೆರಳಿದರೆ ನಮ್ಮ ಬದುಕಿಗೆ ಬೆಳಕೇ ಇಲ್ಲ ಅಂತ ಆಗುತ್ತೆ. ಪರಾಶರರು ಮತ್ತೆ ಹೇಳುತ್ತಾರೆ, ಏವಂ ಶ್ರೀ ಸಂಸ್ತುತ ಸಮ್ಯಕ್ ಪ್ರಾಹ ದೃಶ್ಯಾ ಶತಕ್ರತುಂ ಶೃಣ್ವತಾಂ ಸರ್ವಭೂತಾನಾಂ ಸರ್ವಭೂತಸ್ಥಿತಾ ದ್ವಿಜ ಶ್ರೀರುವಾಚ. ಹೀಗೆ ಸ್ತುತಳಾದ ಲಕ್ಷ್ಮಿ ಅದೃಶ್ಯಳಾಗಿ ನಿಂತು ಹೇಳ್ತಾಳೆ, ಓ ಋತ್ವಿಜನೇ, ಸರ್ವಭೂತಗತಳಾದ ಅವಳ ಮಾತನ್ನು ಸರ್ವಭೂತಗಳು ಕೂಡ ಆಲಿಸಿದವು. ಮೈತ್ರೇಯರಿಗೆ ಪರಾಶರರು ಹೇಳುವ ಮಾತು. ಲಕ್ಷ್ಮಿ ಅದೃಶ್ಯಳಾಗಿ ಹೀಗೆ ಸ್ತುತಳಾದಾಗ ಲಕ್ಷ್ಮಿ ವಾಪಸ್ ಹೇಳ್ತಾಳೆ, ಅದನ್ನ ಎಲ್ಲ ಜೀವಜಾತಗಳು ಕೂಡ ಕೇಳಿಸಿಕೊಂಡವು. ಲಕ್ಷ್ಮಿ ಹೇಳುವ ಮಾತು, ಶ್ರೀರುವಾಚ ಪರಿತುಷ್ಟಾಸ್ಮಿ ದೇವೇಶ ಸ್ತೋತ್ರೇಣಾನೇನ ತೇ ಹರೇ ವರ ಮೃಣೀಶಯಸ್ವಿಷ್ಟೋ ವರದಾಹಂ ತದಾಗತಃ. ಓ ಇಂದ್ರ, ನಿನ್ನ ಸ್ತೋತ್ರದಿಂದ ನಾನು ಸಂತುಷ್ಟಳಾಗಿದ್ದೇನೆ. ನಿನಗೆ ಏನು ಶ್ರೇಷ್ಠವಾದದ್ದನ್ನ ಬೇಕು ಅಂತ ಕೇಳು, ಅದನ್ನು ಕೊಡ್ಲಿಕ್ಕೋಸ್ಕರನೇ ಬಂದದ್ದಾದ್ರಿಂದ ನಿನಗೆ ಇಷ್ಟವಾದ ಪ್ರಿಯವಾದ ವರವನ್ನ ಕೊಡುವ ಯೋಚನೆಯಿಂದಲೇ ಇಲ್ಲಿಗೆ ಬಂದು ನಿಂತಿದ್ದೇನೆ ಎಂದಾಗ ಇಂದ್ರ ಹೇಳ್ತಾನೆ, ವರದಾ ದೇವಿ ಮೇ ವರದಾ ಇದಿ ಮೇ ದೇವಿ ವರಾರ್ಹೋ ಯದಿ ಚಾಪ್ಯಹಂ ತ್ರೈಲೋಕ್ಯಂ ನತ್ವಯಾ ತ್ಯಾಜ್ಯಂ ಏಷ ಮೇಸ್ತು ವರಃ ಪರಃ. ಒಂದು ವೇಳೆ ನೀನು ನನ್ನ ವಿಷಯದಲ್ಲಿ ವರದೇ ಶ್ರೇಷ್ಠವಾದದ್ದನ್ನ ನೀಡಬೇಕು ಅಂತ ಬಯಸಿದವಳಾದ್ರೆ, ವರಾರ್ಹೋ ಯದಿ ಚಾಪ್ಯಹಂ, ನಾನು ಕೂಡ ವರವನ್ನ ಪಡೀಲಿಕ್ಕೆ ಅರ್ಹನಾಗಿದ್ರೆ, ನೀನು ವರವನ್ನ ಕೊಡುವವಳು, ನಾನು ವರವನ್ನ ಪಡೆಯುವವನಾಗಬೇಕು. ನೀನು ಕೊಡುವುದು ದೊಡ್ಡ ಸಂಗತಿ ಅಲ್ಲ, ನಾನು ಪಡೀಲಿಕ್ಕೆ ಅದಕ್ಕೆ ಶಕ್ತಿ ಬೇಕು. ಆ ಶಕ್ತಿಯನ್ನ ನನ್ನಲ್ಲಿ ನೀನು ಇದೆ ಅಂತ ಗುರುತಿಸಿದ್ದಾದ್ರೆ ತ್ರೈಲೋಕ್ಯಂ ನ ತ್ಯಾಜ್ಯಂ ನ ತ್ವಯ ತ್ರೈಲೋಕ್ಯಂ ತ್ಯಾಜ್ಯಂ, ಮೂರು ಲೋಕಗಳನ್ನು ಬಿಟ್ಟು ತೆರಳಬೇಡ, ಇಲ್ಲೇ ಇರು, ನಮ್ಮೊಂದಿಗಿರು, ಇದೇ ನನಗೆ ನೀನು ನೀಡುವ ವರ. ಯಾಕೆಂದ್ರೆ ಮೂರು ಲೋಕಗಳಲ್ಲಿರುವ ಜನರ ಕಷ್ಟ ನಷ್ಟಗಳನ್ನ ಅರ್ಥ ಮಾಡಿಕೊಳ್ಳುವುದಕ್ಕೆ ಕಷ್ಟ ಆಗುತ್ತೆ. ಸ್ತೋತ್ರೇಣ ಯಸ್ತ್ವಥೈತೇನ ತ್ವಾಂ ಸ್ತೋಷ್ಯತ್ಯಭಿ ಅಭ್ಯಸಂಭವೇ ಸತ್ವಯಾ ನ ಪರಿತ್ಯಾಜ್ಯೋ ದ್ವಿತೀಯೋಸ್ತು ನ ವರೋ ಮಮ. ನನ್ನೊಂದು ಇನ್ನೊಂದು, ನೀನು ಈ ಜನರನ್ನು ಬಿಟ್ಟು ಹೋಗ್ಬಾರ್ದು, ನನ್ನ ಇಷ್ಟೇ ಬಿಟ್ಟುಕೊಳ್ಳುದು. ಇನ್ನೊಂದು, ಕಡಲ ನಡುವಿನಿಂದ ಎದ್ದು ಬಂದವಳು ನೀನು, ಅದನ್ನಾಗಿ ಈ ಸ್ತೋತ್ರದಿಂದ ಯಾರು ಪ್ರಾರ್ಥನೆ ಮಾಡ್ತಾರೋ ಅವರು ಈ ಸಂಸಾರದ ಕಡಲನ್ನು ದಾಟಬೇಕು. ಸ್ತುತಿಸೋರನ್ನು ನೀನು ಬಿಟ್ಟು ಹಾಕಬಾರದು. ಅವರಿಗೆ ವಿಶೇಷವಾಗಿ ಈ ಸ್ತೋತ್ರದಿಂದ ಬದುಕಿನ ಎಲ್ಲ ಶ್ರೇಯಸ್ಸನ್ನು ಹೊಂದುವಂತಾಗಲಿ. ಇಷ್ಟೇ, ತನಗೇನು ಕೇಳಲೇ ಇಲ್ಲ ಅವನು. ಈ ಸ್ತೋತ್ರವನ್ನು ಯಾರು ಪಾರಣೆ ಮಾಡ್ತಾರೋ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಕೇಳ್ತಾನೆ. ಇದು ಇಂದ್ರ ಮಾಡುವ ಪ್ರಾರ್ಥನೆಯ ವೈಶಿಷ್ಟ್ಯ. ಆಗ ಶ್ರೀರುವಾಚ ತ್ರೈಲೋಕ್ಯಂ ತ್ರಿದಶೇ ತ್ರಿದಶ ಶ್ರೇಷ್ಠ ನ ಸಂತ್ಯಕ್ಷ್ಯಾಮಿ ವಾಸವ ದತ್ತೋವರೋ ಮಯೋ ಮಯಾಯೋ ಮಯೋಯಂ ಮಯಾ ಅಯಂತೆ ಸ್ತೋತ್ರಾರಾಧನ ತುಷ್ಟಯ ಯಸ್ತು ಸಾಯಂ ದಸಾ ಪ್ರಾತಃ ಸ್ತೋತ್ರೇಣಾನೇನ ಮಾನವ ಮಾಂ ಸ್ತೋಷ್ಯತಿ ನ ತಸ್ಯಾಹಂ ಭವಿಷ್ಯಾಮಿ ಪರಾಂಗುಖಿ. ಓ ಮೈತ್ರೇಯರೇ, ಸ್ತುತಿಯಿಂದ ತುಷ್ಟಳಾದ ಲಕ್ಷ್ಮೀದೇವಿ ಹೀಗೆ ಇಂದ್ರನನ್ನ ಮುಂದಿಟ್ಟುಕೊಂಡು ಎರಡು ವರಗಳನ್ನ ನೀಡ್ತಾಳೆ. ಭೃಗುವಿನಿಂದ ಖ್ಯಾತಿಯಲ್ಲಿ ಮೊದಲು ಹುಟ್ಟಿ ಲಕ್ಷ್ಮೀದೇವಿ ದೇವದಾನವರನ್ನ ಯಜ್ಞದಲ್ಲಿ ಅಂದ್ರೆ ಮಥನದ ಕಾಲದಲ್ಲಿ ಆ ನಾನಾಗ ಹುಟ್ಟಿ ಬಂದೆ, ಮಥನ ಆಗುವಾಗ ಹುಟ್ಟಿ ಬಂದೆ ಮೇಲಿದ್ದಲ್ವಾ. ಹ್ಮ್ ಎಷ್ಟು ಸಾಯಂ ನೀನು ಈ ಕೇಳಿದ ಹಾಗೆ ನಾನು ಮೂರು ಲೋಕಗಳನ್ನ ಆ ಜನರನ್ನ ಬಿಟ್ಟು ಹಾಕುವುದಿಲ್ಲ. ಆದ್ರೆ ಒಂದು ಬೆಳಿಗ್ಗೆ ಮತ್ತು ಸಂಜೆ ಎರಡೂ ಹೊತ್ತು ಈ ಸ್ತೋತ್ರವನ್ನು ಯಾರು ಮಾ ನಿತ್ಯ ಸ್ತುತಿ ಮಾಡ್ತಾನೋ ಖಂಡಿತ ನೀನು ಕೇಳಿದ ಹಿಂದಿನ ಎಲ್ಲ ಏನೆಲ್ಲ ಮಾತಿದೆ ಅದು ಸತ್ಯ ಆಗುತ್ತೆ. ನನ್ನ ಅನುಗ್ರಹಕ್ಕೆ ವಿಶೇಷವಾಗಿ ಪಾತ್ರನಾಗ್ತಾನೆ. ಆ ಮನೆಯಲ್ಲಿ ನೆಮ್ಮದಿ ಇರುತ್ತೆ, ಸೌಖ್ಯ ಇರುತ್ತೆ, ಜೊತೆಗೆ ದಾಂಪತ್ಯದಲ್ಲಿ ಒಳ್ಳೆಯ ಅನುಬಂಧ ಇರುತ್ತೆ, ಎಲ್ಲದಕ್ಕಿಂತ ಹೆಚ್ಚಾಗಿ ಒಳ್ಳೆಯ ಆಯುಷ್ಯವನ್ನ ಕೊಟ್ಟೆ ಕೊಡುತ್ತೆ ಅಂತ ಹೀಗೆ ಅನುಗ್ರಹ ಮಾಡ್ತಾರೆ. ಪರಾಶರರು ಅದಕ್ಕೆ ಮತ್ತೆ ವಾಪಸ್ಸು ಪ್ರಶ್ನೆ ಕೇಳ್ತಾರೆ. ಅವ್ರು ಏನು ಪ್ರಶ್ನೆ ಕೇಳಿ ಏನು ಉತ್ತರ ಪಡೆದರು ಅನ್ನೋದನ್ನ ಮತ್ತೆ ಅಂದ್ರೆ ಆ ಸ್ತುತಿಯ ಫಲವನ್ನ ಇನ್ನೊಂದು ದೃಷ್ಟಿಯಿಂದ ಕೆಲವು ನಿರೂಪಣೆ ಮಾಡ್ತಾರೆ. ಅದನ್ನು ಮತ್ತೆ ನಾಳೆಯ ಚಿಂತನೆಯಲ್ಲಿ ಅನುಸಂಧಾನ ಮಾಡೋಣ. ಶ್ರೀ ಹರಿಪ್ರೇತಾಂ ಶ್ರೀಕೃಷ್ಣ ಅರ್ಪಣ.